ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಸ್ಪರ್ಧೆಗಳು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆಯನ್ನು ಹೆಚ್ಚಿಸಲು ಸಹಕಾರ ನೀಡುತ್ತವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಶಿವಮೂರ್ತಿ ಅವರು ಹೇಳಿದರು. ಟಿ ನರಸೀಪುರ ಪಟ್ಟಣದ ಕೊಳ್ಳೇಗಾಲ ರಸ್ತೆಯಲ್ಲಿರುವ ಎನ್ ಕೆ ಎಫ್ ಪಬ್ಲಿಕ್ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ವಿಜ್ಞಾನ ಹಾಗೂ ಕಲಾ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಯಾರಿಸಿದ್ದ ವಿವಿಧ ಮಾದರಿಗಳನ್ನು ವೀಕ್ಷಣೆ ಮಾಡಿ ಮೆಚ್ಚುಗೆ ವ್ಯಕ್ತಪಡಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ವಿಜ್ಞಾನ ವಸ್ತು ಪ್ರದರ್ಶನಗಳು ಸೃಜನಶೀಲತೆ, ಕೌಶಲ ಹಾಗೂ ಕ್ರಿಯಾಶೀಲತೆಯನ್ನು ವ್ಯಕ್ತಪಡಿಸಲು ಒಂದು ವೇದಿಕೆ ದೊರೆಯುತ್ತದೆ ಎನ್ನುವ ಸದುದ್ದೇಶದಿಂದ ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕೆಂದು ಹೇಳಿದರು.
After stop cleaning, it can be retain the cloth and uh, this can be used in the useful in the
madam ಅವರೇ, ನೀವು ಆ ಕಡೆ ಬನ್ನಿ ಮೇಡಮ್, ಹೇಮ ಪಕ್ಕ ನಿಂತ್ಕೊಬಿಡಿ.
Model of Burj Khalifa, skyscraper in Dubai, United Arab Emirates. It is the world's tallest structure and building in the world. Construction started on sixth January two thousand four, completed at fourth January two thousand ten. Total one twenty-four floor and nine hundred and hotels. The Burj Khalifa owner by property Mohammed Kazur Albar. Thank you.
ಆಯ್ತು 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 ಆಯ್ತು. ಸಾಕಲ್ಲ ಸರ್?
ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಫ್ರಮ್ ಎಲ್ ಕೆ ಜಿಯಿಂದ ಫ್ರಮ್ ಎಲ್ ಕೆ ಜಿಯಿಂದ ಸೆವೆಂತ್ ಸ್ಟ್ಯಾಂಡರ್ಡ್ವರೆಗೂ ಕೂಡ, ನೈನ್ತ್ವರೆಗೂ ಕೂಡ ಮಕ್ಕಳು ಇಲ್ಲಿ ಭಾಗವಹಿಸಿದ್ದಾರೆ. ಮಾಡೆಲ್ಸ್ಗಳನ್ನು ತಯಾರು ಮಾಡಿ ಅದನ್ನು ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಭಾಳ ತುಂಬ ಚೆನ್ನಾಗಿ ತಯಾರಾಗಿದೆ. ತುಂಬ ಯೂಸ್ಫುಲ್ ಆಗ್ತದೆ ಮಕ್ಕಳಿಗೆ. ತುಂಬ ಕ್ರಿಯೇಟಿವಿಟಿ ಇದರಲ್ಲಿ ಬರ್ತದೆ. ಆ ನಿಟ್ಟಿನಲ್ಲಿ ಈ ಥರದ ಒಂದು ವಸ್ತು ಪ್ರದರ್ಶನವನ್ನು ಪ್ರತಿ ಶಾಲೆಯಲ್ಲೂ ಹಮ್ಮಿಕೊಂಡ್ರೆ ತುಂಬ ಯೂಸ್ ಆಗ್ತದೆ ಮಕ್ಕಳಿಗೆ. ಪ್ರತಿ ಶಾಲೆಯಲ್ಲೂ ಕೂಡ ಈ ಥರ ಮಕ್ಕಳಿಗೆ ತಯಾರು ಮಾಡಿಸಿ ಅದನ್ನು ವಿವರಣೆ ಕೊಟ್ಟರೆ ಭಾಳ ಚೆನ್ನಾಗಿ ಅರ್ಥೈಸ್ಕೊತಾರೆ. ಮತ್ತು ಬೇರೆ ಮಕ್ಕಳು ಏನು ಮಾಡಲ್ಸ್ ಎಲ್ಲ ಮಾಡಿದರೆ, ಏನೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರೆ, ಅದ್ರ ಬಗ್ಗೆನೂ ಕೂಡ ಮಕ್ಕಳಿಗೆ ಒಂದು ಜ್ಞಾನ ಸಿಗ್ತದೆ. ತುಂಬ ಚೆನ್ನಾಗಿದೆ, ತುಂಬ ಯೂಸ್ಫುಲ್ಲು ಕಾರ್ಯಕ್ರಮ.
ಶಾಲೆಯಲ್ಲಿ ಸೈನ್ಸ್ ಮತ್ತು ಆರ್ಟ್ ಎಕ್ಸಿಬಿಷನ್ ಅನ್ನ ಕಂಡಕ್ಟ್ ಮಾಡಿದ್ದೇವೆ. ಇದೊಂದು ಖುಷಿಯ ವಿಚಾರ. ನಮ್ಮ ಮಕ್ಕಳಲ್ಲಿ ಅಡಗಿರುವಂತಹ ಆ, ಪ್ರತಿಭೆಯನ್ನ ಹೊರತರಲು ಇದೊಂದು ಸುವರ್ಣ ಅವಕಾಶವನ್ನ ನಮ್ಮ ಆಡಳಿತ ಮಂಡಳಿಯವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಈ ಒಂದು ಸುಂದರ ವೇದಿಕೆಗೆ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಶ್ರೀಯುತ ಶಿವಮೂರ್ತಿ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆಲ್ಲರ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ವೈಯಕ್ತಿಕವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರೇ ಸ್ವತಃ ಈ ಒಂದು ಆ, ಮಾದರಿಗಳನ್ನ ಆ, ಪೋಷಕರ ಸಹಾಯವನ್ನ ಹಾಗೂ ಶಿಕ್ಷಕರ ಸಹಾಯವನ್ನ ಪಡೆದು ಈ ಒಂದು ಮಾದರಿಗಳನ್ನ ತಯಾರಿಸಿದ್ದಾರೆ. ಹಾಗೂ ಆ ಮಾದರಿಗಳ ಅರಿವು ಕೂಡ ನಮ್ಮ ವಿದ್ಯಾರ್ಥಿಗಳಿಗಿದೆ. ಇದರಲ್ಲಿ ಸೈನ್ಸ್ ಒಂದೇ ಅಲ್ಲ, ಆ, ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ, ಆಂಗ್ಲ ಇಂಗ್ಲಿಷ್ ಸಬ್ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಸಮಾಜ, ಆ, ವಿಜ್ಞಾನ ಮತ್ತೆ ಕನ್ನಡದ ಆ, ಸಾಹಿತಿಗಳಿರ್ಬೋದು, ವರ್ಣಮಾಲೆ ಇರ್ಬೋದು, ಎಲ್ಲ ವಿಚಾರವಾಗಿಯೂ ಕೂಡ ಈ ಒಂದು ಸೈನ್ಸ್ ಎಕ್ಸಿ ಸೈನ್ಸ್ ಮತ್ತೆ ಆರ್ಟ್ ಎಕ್ಸಿಬಿಷನ್ ಅಲ್ಲಿ ಮಕ್ಕಳು ಎಕ್ಸಿಬಿಟ್ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಈ ಒಂದು ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಶಾಲಾ ಅಧ್ಯಕ್ಷರಾದ ಶ್ರೀ ಎನ್ ಕೆ ಪರೀಸರ್ ಅವರ ಮಾರ್ಗದರ್ಶನ ನಮ್ಗೆ ತುಂಬಾ ತುಂಬಾ ಚೆನ್ನಾಗಿ ಸಿಕ್ಕಿದೆ. ಹಾಗೂ ನನ್ನ ನೆಚ್ಚಿನ ಸಹಪಾಠಿಗಳು ಅಂದ್ರೆ ಶಿಕ್ಷಕಿಯರು.
ಏನು ನಿಮ್ಮ ಹೆಸರಾ? ಇಲ್ಲೇನೆ ಯಾವಾಗ? ಜನವರಿ.